ಒಂದು ಸತ್ಯ ನೀವೆಲ್ಲ ಅರ್ಥ ಮಾಡ್ಕೊಂಡ್ಬಿಡ್ರಿ, ಜಗತ್ತಿನೊಳಗ ಯಾವುದು ಇದ್ದಂಗ ಇರುವುದಿಲ್ಲ ಅಷ್ಟ. ಈ ಜಗತ್ತಿನಲ್ಲಿ ಯಾವುದು ಇದ್ದಂಗ ಇರುವುದಿಲ್ಲ. ಯಾಕಂದ್ರೆ ಒಂದ್ ರೌಂಡ್ ಊಟ ಮುಗಿಲಿ ನಿಮ್ಗೆ ಹಿಡ್ಕೊಂಡು ಕುಂದಿರ್ತೀನಿ ನಾನು. ಯಾವುದು ಇದ್ದಂಗ ಇರುವುದಿಲ್ಲ, ಎಲ್ಲ ಬದಲಾಗ್ತದ ನಾವೆಲ್ಲ ಅಂತೀವಿ. ಈಗ ನೀವು ನೋಡ್ರಿ, ಸಮ ಸಣ್ಣ ಉದಾಹರಣೆ ತಗೊಳ್ರಿ. ಈ ಜಗತ್ತಿನೊಳಗ ಹುಟ್ಟು, ಸಾವು, ಬದುಕು ಇವು ಮೂರು ಬಹಳ ಮುಖ್ಯ. ಹುಟ್ಟು ನಾವು ಮಾಡ್ಕೊಂಡಿದ್ದು ಅಲ್ಲ, ಸಾವು ಅದು ಬ್ಯಾಡ ಅಂದ್ರೂ ಬರ್ತದ. ನೀ ಎಂತ ದೊಡ್ಡ ಶ್ರೀಮಂತರು ನೀನು ತಗೊಂಡು ಹೊಕ್ಕದ, ನೀ ಎಂತ ಗುಡಿಸ್ದಾಗಿದ್ರು ನೀನು ತಗೊಂಡು ಹೊಕ್ಕದ. ಸಾವು ಖಚಿತ. ಹುಟ್ಟು ದೇವರು ಕೊಟ್ಟ ಉಚಿತವಾದ ಭಿಕ್ಷೆ ಇದು. ಇವು ನಮ್ಮ ಕೈಯಾಗಿಲ್ಲ, ಹುಟ್ಟು ನಮ್ಮ ಕೈಯಾಗಿಲ್ಲ. ನಾವು ಯಾವ ಜಾತಿ ಒಳಗೆ ಅನ್ನೋದು ಗೊತ್ತಿಲ್ಲ, ಯಾವ ಕುಲ ಒಳಗೆ ಹುಟ್ಟಿ ಅನ್ನೋದು ಗೊತ್ತಿಲ್ಲ, ಹುಟ್ಟಿದ ಮ್ಯಾಗ ಗೊತ್ತಾಗ್ತದ. ಸಾಯುವ ಡೇಟ್ ಸಹಿತ ನಮಗ್ ಗೊತ್ತಿಲ್ಲ, ನಾವು ಯಾವಾಗ ಸಾಯ್ತೀವಿ ಅನ್ನೋದು ಗೊತ್ತಿಲ್ಲ. ಒಬ್ರು ಕುಂತಲ್ಲೇ ಹೋಗ್ತಾವ, ಒಬ್ರು ನಡ್ಕೊಂತ ಹೋಗ್ತಾವ, ಒಬ್ರು ಮುಚ್ಕೊಂಡು ಹೋಗ್ತಾವ, ಹಂಗ ಹೊಕ್ಕವ್. ಇವು ಯಾವು ನಮಗ ಗೊತ್ತಿಲ್ಲ. ಹಾಗಿದ್ರೆ ಅಜ್ಜರ ನಮ್ಮ ಕೈಯಾಗ ಏನಿದೆ ಅಂದಾಗ, ಈ ಸುಂದರ ನಾಲ್ಕು ದಿನ ಏನು ಬದುಕ್ತೀವಲ್ಲ, ಇದು ಮಾತ್ರ ನಮ್ಮ ಕೈಯಾಗ ಇದೆ. ಈ ಬದುಕನ್ನ ಚಂದ ಮಾಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಈ ಬದುಕು ಚಂದ ಮಾಡ್ಕೋಬೇಕು. ಒಂದು ಸತ್ಯವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪಾರಮಾರ್ಥಿಕ ಸತ್ಯ ಬೇರೆ, ವಾಸ್ತವಿಕ ಸತ್ಯ ಬೇರೆ. ಒಂದು ಸತ್ಯ ಅರ್ಥ ಮಾಡ್ಕೋರಿ, ಈ ಜೀವನದೊಳಗೆ ಯಾವುದು ಕೂಡ ಇದ್ದಂಗೆ ಇರುವುದಿಲ್ಲ. ಹೆಂಗ್ರಿ ಅಜ್ಜರ ಇದ್ದಂಗೆ ಇರುವುದಿಲ್ಲ ಅನ್ನಕತ್ತೀರಿ ಅವ? ಎಲ್ಲರೂ ನೀವು ಸಾಕಷ್ಟು ಮದುವೆ ಆದವ್ರು ಅದಿರಿ. ನೀವು ಸಾಧ್ಯ ಆದ್ರೆ ನಿಮ್ಮ ಮನ್ಯಾಗ ನಿಮ್ಮ ಮದುವೆ ಆಲ್ಬಮ್ ಫೋಟೋ ಇರ್ತಾವ, ಹೋಗಿ ನೋಡ್ರಿ. ಏನ್ ನೋಡ್ಬೇಕು, ನಮ್ಮ ಹಡ್ದವನ್ ಬಾಯಾಗ ಇವ ಹಿಂಗ್ ಹಿಂಗ್ ಮಾಡಿ ತುತ್ತು ತುನ್ ತಿನ್ನಿಸ್ತಿರ್ತಾನ, ಪಾಪ ಆಕಿ ನಮ್ಮವ್ವ ಇವನ್ಗೆ ಚಂದ ಹಿಂಗ್ ಮಾಡಿ ತುತ್ತು ತಿನ್ನಿಸ್ತಿರ್ತಾನ. ಅವ ಅಂತಾನವ ಒಂದ್ ಇಪ್ಪ ಒಂದ್ ಹತ್ತು ವರ್ಷ ಆಗಿರ್ತದ, ಹತ್ತು ವರ್ಷ ಹಿಂದಿನ ಕತಿ ಭಾಳ ಚಂದ ಇರ್ತೀರಿ, ಹೌದಿಲ್ಲ? ನಿಮ್ಮ ಮದ್ವೆ ದಿನ ಒಮ್ಮೆ ಒಮ್ಮೆ ನೆನಪು ಬರ್ಲಿ, ಇಲ್ಲಾರ ಹೋಗ್ಲಾಗಿದ್ದ ಚಂದ ಅವು ಫೋಟೋ ನೋಡ್ರಿ ಬೇಕಾದ್ರೆ ಹೋಗಿ, ಅಯ್ಯ ಎಷ್ಟ್ ಚಂದ ಇದ್ವಲ್ಲ ಅಂತೀವಿ. ಈಗ ಅವ ಪಾಪ ಕತ್ತಿರಿ ಬಜಾರ್ನಾಗ ಕುಂತಿರ್ತಾನ, ಹತ್ತು ವರ್ಷ ಆಗಿಂದ ಹೋಗಿ ಕೇಳ್ರಿ, ಆ ಫೋಟೋ ತೋರಿಸಿ ಎಲ್ಲಪ್ಪ ಎಷ್ಟು ಚಂದ ತುತ್ತು ಮಾಡಿ ಉಣಿಸಿ ಅಂದಾಗ ಅವ ಏನಂತಾನೆ, ಈ ತುತ್ತ ನನಗೆ ಕುತ್ತು ಬಂದದು ಮರ, ಯಾಕರ ಉಣಿಸಿದೆ ನಾನು, ಯಾವಾಗ ತುತ್ತು ಮಾಡಿ ಉಣಿಸಿನಿ ಅವಾಗಿಂದ ಕುತ್ತು ಬಂದದ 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 ನನ್ ಬಿಡವಲ್ತು ಅಂತ. ಯಾಕೆ ಹೀಗಾಗ್ತೈತಿ ಈ ಜಗತ್ತಿನೊಳಗ? ಅದು ಸತ್ಯ ಏನು ಅಂದ್ರ, ಇದ್ದ ಹಾಗೆ ಏನೈತಲ್ಲ ಯಾವುದೂ ಇರುವುದಿಲ್ಲ. ಯವ ನಿಮ್ಮ ಮನೆಗೆ ನಿಮ್ಮ ಮಗಳಿರ್ತಾಳ, ಅಲ್ಲಿಂದ ಯಾರಾದ್ರೂ ಒಬ್ಬ ಅಳಿಯ ಬರ್ತಾನ, ಒಂದನೇ ದಿನ ಮದುವೆ ಆದ ಒಂದ್ ಎರಡು ತಿಂಗಳಿಗೆ ಬರ್ತಾನ, ಏನೋ ಒಂದು ಸ್ವಾಗತ ನೋಡ್ಬೇಕಾ, ಬಾ ಬಾ ಬಾ. ಈ ಅಳಿಯರು ಬಂದ್ರೆ ಬರ್ರಿ ಅಂತ ನೀವೊಬ್ರು ನೀರು ಹಾಕೋರು ಯಾರು? ಅವು ಹೇಳಕ್ಕಾಗಲ್ಲ, ಏನ್ ನಿನಗೆ ಗೊತ್ತಿಲ್ಲ, ನೀ ಸಂಸ್ಕಾರವಂತದಿ ಅಂತ ಗೊತ್ತಾಗ್ಬೇಕಂತ ಅವ್ರ ರವ್ವಕ್ಕೆ ಹಿಂಗ ಮುಂದೆ ತಿವುದು, ಅವನು ಕಾಲಿಗೆ ನೀರು ಹಾಕುದು ಏನು, ಪಾದಪೂಜೆ ಮಾಡೋದು ಏನು, ಅವ್ನ್ ಕಂಡಪಟ್ಟಿ ಖುಷಿ ಆಗ್ತದ. ಏನ್ ಎಂತ ಚಂದ ಬೀಗಸ್ತನ ಮಾಡಿದ್ರು ನಾವು ಅಂತಿರ್ತದ. ಹುಚ್ಚಪ್ಯಾಲ ಅದಕ್ಕೆ ಏನ್ ಗೊತ್ತು? ಒಂದೇ ಸಲ ಬಂದಾಗ ಚಂದ ಸ್ವಾಗತ ಮಾಡ್ಕೊಂತೀರಿ, ಒಳಗ ಅವಂಗ ಏನು ಮಣಿ ಮ್ಯಾಗ ಕುಂದ್ರ ಅಂದ್ರ ಬ್ಯಾಡ್ರಿ, ಅಳಿ ಅಂದ್ರೆ ಮಳಿ ಮ್ಯಾಗ ಕುಂದ್ರ ಬ್ಯಾಡ್ರಿ, ಚಂದಷ್ಟಿ ನಿಮಗಾಗಿ ನಾನು ಮಂಚ ತೊಗೊಂಬಂದಿನಂತ ಮಂಚದ ಮ್ಯಾಗ ಕುಂದ್ರಿಸಿ ಒಂದೇ ದಿನ ಹೋಳ್ಗಿ ಲೆಕ್ಕಕ್ಕಿಲ್ಲ, ಹುಗ್ಗಿ ಲೆಕ್ಕಕ್ಕಿಲ್ಲ, ಶ್ವಾಗಿ ಲೆಕ್ಕಕ್ಕಿಲ್ಲ, ಅದ್ರ ಜೊತೆ ನಾನಾ ತರದ ಉಪ್ಪಿನಕಾಯಿ ಲೆಕ್ಕಕ್ಕಿಲ್ಲ. ಮೊದಲ ಬಾರಿ ಬಂದ ನಾವ ಭಾಳ ಚಂದ ಪ್ರೀತಿಯಿಂದ ಸ್ವಾಗತ ಮಾಡ್ತೀರ. ಅದ ಮ್ಯಾಗ ಮ್ಯಾಗ ಬಂದ್ರ ಮಾಡಿರ ಯಾವ ನೀವು?
ಒಬ್ಬ ಅಳಿಯ ಎರಡು ತಿಂಗಳ ಆದ ಮ್ಯಾಗ ಮನಿ ಒಳಗ ಬಂದ, ಬಹಳಷ್ಟು ಚಂದ ಸ್ವಾಗತ ಮಾಡ್ಕೊಂಡ್ರೆ. ಹೇಳಿದ್ನಲ್ಲ, ಎಲ್ಲ ಮುಗೀತು, ಬಾಳ ಖುಷಿ ಆಯ್ತು ನನಗ, ನನ್ನ ಜನ್ಮ ಸಾರ್ಥಕ ಆಯ್ತು ಅಂದವ. ಬಾಳ ಜನ್ಮ ನಂದು ಸಾರ್ಥಕ ಆಯ್ತು, ನನ್ನ ಸಾರ್ಥಕದ ಕ್ಷಣ ಯಾವುದು ಅಂದ್ರ ನನಗೆ ಇಂಥ ಮನೆತನ ಸಿಕ್ಕದ, ನನಗಿಂತ ಹೆಂಡತಿ ಸಿಕ್ಕಾಳ, ಇದಕ್ಕಿಂತ ದೊಡ್ಡ ಸಾರ್ಥಕತೆ ಬದುಕು ಯಾವುದೂ ಅಲ್ಲ ಅಂದ. ಬಾಳ ಚಂದೆಲ್ಲ ಸ್ವಾಗತ ಮಾಡ್ಕೊಂಡ್ರ. ಅವನ್ ತಲೆಯಾಗ ಏನ್ ಬಂತು ಅಂದ್ರ, ಇರುದ್ ಅದಿನಿ ಒಂದು ವಾರ ಇದ್ದು ಹೋಗು ನಂದ. ಬಿತ್ ನೋಡ್ ಹೊಡತ, ಒಂದು ವಾರ ಇದ್ದು ನೋಡುನು ಎಷ್ಟು ಚಂದ. ದಿವಸ ಹೋಳಿಗೆ ನಮ್ಮ ಒಂದಿನ ಮಾಡಿ ಹಾಕಿಲ್ಲ, ಬರೀ ಕಟ್ರೊಟ್ಟಿ ತಿನ್ನೋದಾಗದ ಅಂದವ. ಒಂದೇ ದಿನ ಹೋಳಿಗೆ ಮಾಡಿ ಹಾಕಿದ್ರು. ಆಕಿ ಅತ್ತಿ ಒಳಗ ಮಗಳು ಏನ್ ಮಾತಾಡ್ಯಾರ ಪಾಪ, ಇಲ್ರಿ ನಮ್ಮ ಮನೆಯವ್ರು, ಯವ್ವ ನಮ್ಮ ಮನೆಯವ್ರು ಇವತ್ತು ಬಂದಾರ, ನಾಳೆ ಹೊಕ್ಕಾರ ಬೇ ಅಂತ ಅಕ್ಕಿ ಅಂತಾಳ. ಆಕಿ ದೊಡ್ಡ ಅವ್ರ ಅವ್ವ ಏನಂತಾಳ, ಹೌದು ಅಳಿಯಂದ್ರ ಬಂದಿರ್ಲಿ, ಬೇಕಾದಂಗ ಒಂದಿನ ವ್ಯವಸ್ಥೆ ಮಾಡೋಣ ಅಂತ. ಹಂಗ ಮುಂದಿನ ದಿನ ಅವ ಎಷ್ಟು ಎದ್ದು ಕೂಡನೆ ಆಕಿ ಅತ್ತಿ ಬರೋದಕ್ಕೆ ಹಿಂಗ್ ಕೇಳಿ, ಅಳಿಯಂದ್ರೆ ಯಾಕೆ ಸ್ನಾನ ಮಾಡ್ಲಿಲ್ಲ ಅಂದ್ರೆ ಊರ್ ಹೋಗಕ್ ಲೇಟ್ ಆಯ್ತಲ್ಲ ಅಂತೀರಿ ನೀವು, ಹಂಗ ಸಣ್ಣಗ ಅಂತೀರಿಲ್ಲ. ಅವ ಅಂತನ ಇನ್ನೊಂದು ವಾರ ಇದ್ದು ಹೋಗ್ಬೇಕು ಅನ್ನಕತ್ತೀನಿ ಬಿ ಅಂದಾಗ ಮಾರಿ ಮುಗೀತ್ ನೋಡು, ಮುದುಡಿ ಆಯ್ತು ಅಲ್ಲೇ. ಅಯ್ಯಪ್ಪ ಹುಚ್ಚುಪ್ಯಾಲಿ, ಒಂದ ದಿನ ಬಂದದಂತ ನಾನು ಚಂದ ವ್ಯವಸ್ಥೆ ಮಾಡಿದ್ಮೇಲೆ ಇದು ಒಂದು ವಾರ ಇರ್ತೈತಲ್ಲ, ಆಗ ಒಮ್ಮೆಲೆ ಟರ್ನ ಟಕ್ಕ ನಂಗ ಇದ್ದ ಹಂಗ ಯಾವುದೂ ಇರುವುದಿಲ್ಲ. ಒಂದು ನಿಮಿಷದೊಳಗ ಅತ್ತಿ ಅಳಿಯನ್ ಏನ್ ಹತ್ತಿರ್ತಾಳಲ್ಲ, ಆಕಿ ಏನಂತಾಳ, ಹಿಂದಿನ ದಿನ ಚಲೋ ಚಲೋ ಬಿಸಿ ಬಿಸಿ ಆ ಹೋಳಿಗೆ ಶ್ವಾಗಿ ಹುಗ್ಗಿ ಮಾಡ್ದಕ್ಕ ಅತ್ತಿನ ಒಂದು ವಾರ ಇವ ಇರ್ತಾನ ಬಾಪ ಅಂತಂದ್ರ ಹಂಗ ಊಟಕ್ಕೆ ನೀಡ್ಬೇಕಾದ್ರ ಯಾವರ ಮನೆ ಕಟ್ಟಿರೋಟದವೇನ್ ನೋಡೋದಕ್ ಮಂಚ ಯಾಕೆ ಹಾಸ್ತಿ ಬೇ ಇವೇ ಇಲ್ಲ. ಮತ್ತೆ ಅಳಿಯಂದ್ರಿ ನಮ್ಮ ಮನಿ ಮಗ ಇದ್ದಂಗ ನಡೀತದಾಳವ ರೀ, ಇದ್ದಿದ್ದು ಮಗ ಆತ್, ಮಗ ಇದ್ದಿದ್ದು ಲೇ ಆಯ್ತು. ಇದ್ದ ಹಂಗ ಯಾವುದು ಇರೋದಿಲ್ಲ. ಟೇ ಮಣಿ ಹಾಸ್ತಕತ್ತಾನ, ಮಣಿ ಹಾಸ್ಬೇಡ ನೆಲ್ದಾಗ ಕುಂದ್ರಲಿ ತಗೋ ಅಂತ. ಅದು ಪಾಪ ಅಯ್ಯೋ ಇದು ನಿನ್ನೆ ಮಾಡ್ದವ್ರ ವ್ಯವಸ್ಥೆ ಮಾಡ್ಲಿಲ್ಲ ಅಂತ ನೆಲ್ದಾಗ ಕುಂತ. ನೆಲ್ದ ಮ್ಯಾಗ ಕುಂತಾಗ ಹಂಗ ಮತ್ತ ಅಂದಕ ಅತ್ತಿ ಏನಂದ್ಲು, ನೆಲ್ದಾಗ ಯಾಕೆ ಕುಂದಿರ್ತೀರಿ? ಅವ ಅಂದ, ನೆಲ್ದಾಗ ಕುಂದ್ರಲಿಕ್ಕಂದ್ರೆ ಕುಣ್ಯಾಕ ಕುಂದ್ರಲಿ ಅಂದವ. ನೆಲಗರ ಕುಂದ್ರಾಕ್ ಬಿಡು ಬೇ, ಕುಣ್ಯಾಕ್ ಕುಂದ್ರಲಿ ಅವ ಅಂದ. ಆಮೇಲೆ ಅವ ಹೊರಗಿದ್ದವ ಕೇಳಿದ್ನಂತ, ಎಲ್ಲಿ ಹೋಯ್ತ್ರಿ ನಿಮ್ಮ ಸಾರ್ಥಕತೆ ಕ್ಷಣ ಅಂದಂತ. ಅವ ಅಂದ, ಇನ್ನೊಂದ್ ನನಗ ಮೋಸ ಹೋಗಿನ್ರಿ ನಾನು ಅಂದವ. ಯಾಕೆ ಮೋಸ ಹೋಗಿ ನನ್ನ ಒಂದನೇ ದಿವ್ಸಕ್ಕೆ ಹೋದಾಗ ಎಷ್ಟು ಚಂದ ಸ್ವಾಗತ ಮಾಡ್ಕೊಂಡ್ರು, ಎರಡನೇ ದಿನ ನನ್ನ ಜೀವನದ ಸಾರ್ಥಕತೆ ಕ್ಷಣ ಅಲ್ಲ, ನನ್ನ ಜೀವನದ ಅತಿ ದುಃಖ ಕ್ಷಣ ಯಾವುದು ಅಂದ್ರೆ ನಾ ಅವ್ರ ಮನೆಗೆ ಏನು ಒಂದನೇ ದಿನ ಅಳಿಯಾಗ ಹೋದೆ, ನಾ ದೇವ್ರ ಕಾಣಕ್ ಕಂಡ್ಯ, ಎರಡನೇ ದಿನ ಹೋದೆ ನಾ ದೆವ್ವ ಆದ್ನಪ್ಪ, ಇದು ನನ್ನ ಸಾರ್ಥಕತೆ ಕ್ಷಣ ಒಟ್ಟ ಆಗುದಿಲ್ಲ ಅಂತ ಅದು ಅಳಿಯ. ನಾವು ತಿಳ್ಕೊಬೇಕಾಗಿರೋ ಸತ್ಯ ಏನು ಅಂದ್ರೆ, ಈ ಜಗತ್ತಿನೊಳಗ ಯಾವುದು ಕೂಡ ಇದ್ದ ಹಾಗೆ ಇರೋದಿಲ್ಲ. ನೀವು ನೋಡ್ರಿ, ಆ, ನಾವೆಲ್ಲ ಅಂತಿರ್ತೀವಿ, ಕೆಲವೊಬ್ಬರು ಬಹಳ ದೊಡ್ಡ ತಿಳಿದವರಾಗ್ಲಿ, ಆ, ಮಾತಾಡ್ದವರಾಗ್ಲಿ, ನನ್ನ ಕಾಲ್ ಮ್ಯಾಗ ನಾನು ನಿಂತಿರ್ತೀನಿ ಅಂತಾರೆ. ನನ್ನ ಕಾಲ್ ಮ್ಯಾಗ ನಾನು ನಿಂದಿರ್ತೀನಿ, ಯಾರ್ದ ಅವಶ್ಯಕತೆ ನನಗಿಲ್ಲ ಅಂತ. ಎಷ್ಟು ದಿನ? ಐವತ್ತು ವಯಸ್ಸುವರೆಗೂ, ಐವತ್ತೈದು ವಯಸ್ಸುವರೆಗೂ, ಅರವತ್ತು ವಯಸ್ಸುವರೆಗೂ ಕಟ್ಟಿಗೆ ಬರಬೇಕು. ನನ್ನ ಕಣ್ಣು ಭಾಳ ಪಳಪಳ ಅನ್ನಕತ್ತಾವ, ನನ್ನ ಕಣ್ಣು ಚಂದ ಅದಾವ ಅಂತಿರಲ್ಲ, ಕಣ್ಣು ಯ-, ಯ-, ಎಲ್ಲಿ ಕಣ್ಣು ಚಂದ? ಇನ್ನು ಅರವತ್ತು ವಯಸ್ಸಾಯ್ತು ಅಂದ್ರೆ ಗು-, ಸೊಡ ಬುಡ್ಡಿ ಬರ್ತಾವು.
ಅಲ್ಲಿ ನೋಡಿದೆ ಅಂದ್ರೆ ನಿಮ್ಮ ಕಣ್ಣಲ್ಲಿ ನೀವು ಮಾರಿನೇ ಕಾಣೋದಿಲ್ಲ. ಕಣ್ಣು ನಾಲ್ಕಕ್ಕವು, ಕಾಲು ನಾಲ್ಕಕ್ಕವು, ಕೈಗಳು ಮುರಿದ ಹೊಕ್ಕವು, ಹಿಂಗ ಒಂದ್ ಕಡೆ ಹಿಡ್ಕೊಂಡಂಗ ಹಿಂಗ ಹಿಡ್ಕೊಂಡಂಗ ಆಗ್ತದ. ನಾವೆಲ್ಲರೂ ಬಾಲ್ಯ ವ್ಯವಸ್ಥೆಯಿಂದ ಯೌವನ ವ್ಯವಸ್ಥೆಕ, ಯೌವನ ವ್ಯವಸ್ಥೆಯಿಂದ ಒಂದು ದಿನ ವೃದ್ಧ ವ್ಯವಸ್ಥೆಕ, ವೃದ್ಧ ವ್ಯವಸ್ಥೆಯಿಂದ ನಾವೆಲ್ಲರೂ ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಬಿಡ್ತೇವೆ. ಇಷ್ಟೇ ಬದುಕು, ಭಾಳ ಸಣ್ಣದ ಬದುಕು. ಹೆಂಗ ದಿವಸಗಳು ಪಾಸ್ ಆಗಕತ್ತಾವಂದ್ರೆ ನಾನು ಮೊನ್ಮೊನ್ನೆನೆ ಅಜ್ಜನ ಪುಣ್ಯ ಸ್ಮರಣೋತ್ಸವ ಈ ವೇದಿಕೆ ಮ್ಯಾಗ ಮಾಡಿ ಅನ್ಸಕತ್ತೈತಿ. ಆಲ್ರೆಡಿ ಒಂದು ವರ್ಷ ಮೂರು ತಿಂಗಳು ಪಾಸ್ ಆಗ್ಯದ. ಇವಾಗ ಅಜ್ಜನ ಉತ್ಸವ ಆಯ್ತು, ಇನ್ನು ಎರಡು ದಿನ ಆದ್ರೆ ಅಜ್ಜನ ಉತ್ಸವ ಮುಗೀತು. ತಲ್ಯಾಗಿಟ್ಕೋರಿ, time has no limit. Time is ಫಾ ಹೆಂಗೆ ಪಾಸ್ ಆಗಕತ್ತದ ಸಮಯ ಅಂತಂದ್ರೆ ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ತೆರೆಯುವಷ್ಟ್ರಲ್ಲೇ ನಾವು ಮುದುಕರಾಗಕತ್ತೀವಿ, ಎಷ್ಟೋ ಜನ ಬಿದ್ದು ಹೊಂಟೀವಿ. ನಿಮಗೆಲ್ಲ ಕೇಳ್ಕೊಳ್ಳೋದು ಒಂದೇ, ನಿಮಗೆಲ್ಲ ಈ ಸಾರ್ಥಕತೆ ಬದುಕಾಗಬೇಕಾಗೈತಿ, ಜೀವನ ಚಂದ ಆಗಬೇಕಾಗಿತ್ತು ಅಂದ್ರೆ ಒಂದು ದಿನ ನಾವು ಬಿದ್ದು ಹೋಗ್ತೀವಿ. ಜೀವನ ಭಾಳ ಫಾಸ್ಟ್ ಪಾಸ್ ಆಗಕತ್ತದ. ಇದ್ದಷ್ಟು ದಿನ ಆ ದೇವನ ಸ್ಮರಣೆ ಮಾಡಿ, ಯಾರು ಹಸಿದಿರ್ತಾರ ಅನ್ನ ಕೊಟ್ಟು, ಯಾರು ನೀರಡಿಸಿ ಬಂದಿರ್ತಾರ ಅವರಿಗೆ ನೀರು ಕೊಟ್ಟು, ಯಾರು ದುಃಖದಾಗಿರ್ತಾರ ಅವರಿಗೆ ಪ್ರೀತಿಯ ನಾಲ್ಕು ಮಾತುಗಳನ್ನ ಆಡಿ ನಿಮ್ಮ ಬದುಕು ಸಾರ್ಥಕತೆ ಮಾಡ್ಕೊಳ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಲ್ಲಿಸಿ.